ChuChu ಮತ್ತು ಗೆಳೆಯರ ಕತೆಗಳು.
ಒಂದಿನ ತರಗತಿಲಿ ಮಿಸ್ ಡೊರೋತಿಯವರು ಒಂದು ಪ್ರಕಟಣೆ ಮಾಡ್ತಾರೆ.
ಮಕ್ಕಳೇ, ನಾಳೆ ಈ ತರಗತಿಲಿ ಒಂದು ಚಿತ್ರಕಲಾ ಸ್ಪರ್ಧೆನ ಆಯೋಜಿಸ್ತಿದೀವಿ. ನೀವೆಲ್ಲರೂ ಒಂದೊಂದು ಆಕಾರನ ತಗೋಬೇಕು. ತಗೊಂಡಿರೋ ಆಕಾರದ ಮೇಲೆ ಒಂದೊಂದು ಚಿತ್ರನ ಬಿಡಿಸ್ಬೇಕು. ಯಾರು ಚೆನ್ನಾಗಿ ಚಿತ್ರ ಬಿಡಿಸ್ತಾರೋ ಅವ್ರಿಗೊಂದು ಬಹುಮಾನ ಇರತ್ತೆ.
ಎಲ್ಲ ಮಕ್ಕಳು ತುಂಬಾ ಉತ್ಸಾಹದಿಂದಿದ್ರು.
ನಾನು ಚೌಕಾಕಾರ ಚಿತ್ರ ಬಿಡ್ಸಕ್ಕೆ ಇಷ್ಟಪಡ್ತೀನಿ.
ನಾನು ಆಯತಾಕಾರದ ಮೇಲೆ ಚಿತ್ರ ಬಿಡ್ಸಕ್ ಇಷ್ಟಪಡ್ತೀನಿ.
ನಾನಂತೂ ಅಂಡಾಕಾರದ ಮೇಲೆ ಚಿತ್ರ ಬಿಡಿಸ್ತೀನಿ.
ChuChu ನಾನು ಕಾಂಪಿಟೇಷನ್ನಲ್ಲಿ ಯಾವ ಆಕಾರನ ಬಿಡಿಸ್ಲಿ ಅಂತ ಗಾಬರಿ ಆಗ್ತಾಳೆ.
ಚೀಕು ಚೌಕಾಕಾರದ ಮೇಲೆ ಚಿತ್ರ ಬಿಡಿಸ್ತಾಳೆ, ಚೀಕಾ ಆಯತಕಾರದ ಚಿತ್ರ ಬಿಡಿಸ್ತಾನೆ, ಹಾಗೂ ಕಸ್ಲಿ ಅಂತೂ ಅಂಡಾಕಾರದ ಮೇಲೆ ಚಿತ್ರ ಬಿಡಿಸ್ತಾನೆ. ಹಾಗಾದ್ರೆ ನಾನ್ ಯಾವ ಆಕಾರದ ಮೇಲೆ ಚಿತ್ರ ಬಿಡಿಸ್ಲಿ?
ChuChu ಮನೆಗ್ ಹೋಗಿ ಚಿತ್ರಕಲೆ ಸ್ಪರ್ಧೆ ಬಗ್ಗೆ ಅಮ್ಮನ್ ಹತ್ರ ಹೇಳ್ತಾಳೆ.
ಅಮ್ಮ, ನಾಳೆ ನಮ್ ತರಗತಿಲಿ ಚಿತ್ರಕಲೆ ಸ್ಪರ್ಧೆ ಇದೆ. ಯಾವ್ದಾದ್ರೂ ಆಕಾರದ ಮೇಲೆ ನಾನ್ ಚಿತ್ರ ಬಿಡಿಸ್ಬೇಕು. ಆದ್ರೆ ನಾನ್ ಯಾವ ಆಕಾರನ ಬಿಡಿಸ್ಲಿ?
ChuChu ಅಮ್ಮ ತುಂಬಾ ಸಹಾಯಕಾರಿಯಾಗ್ತಾಳೆ. ಅವರು ಚೂಚುವಿನ ಗೊಂದಲಕ್ಕೆ ಪರಿಹಾರ ಹೇಳ್ತಾರೆ.
ChuChu, ನೀನು ಯಾಕೀಗ ಸುತ್ತಮುತ್ತ ನೋಡಿ ಇಲ್ಲೇ ಇರೋ ಯಾವ್ದಾದ್ರು ಆಕಾರನ ಆಯ್ಕೆ ಮಾಡಬಾರ್ದು? ಆಮೇಲೆ ನಿಂಗೆ ಯಾವ್ದಿಷ್ಟ ಆಗತ್ತೋ ಆ ಆಕಾರನೇ ಬಿಡಿಸು.
ಒಳ್ಳೆ ಉಪಾಯ ಅಮ್ಮ.
ChuChu ತನ್ ಸುತ್ತಮುತ್ತ ನೋಡ್ತಾಳೆ.
ಟಿವಿ ಆಯತಕಾರವಾಗಿದೆ, ರಗ್ಗು ಚೌಕಾಕಾರವಾಗಿದೆ, ಹಾಗೂ ಟೇಬಲ್ ಮೇಲಿರೋ ಕಲ್ಲಂಗಡಿ ಹಣ್ಣು ದುಂಡಾಕಾರವಾಗಿದೆ. ನಂಗೀಗ ಗೊತ್ತಾಯ್ತು ಏನ್ ಬಿಡಿಸ್ಬೇಕಂತ. ನಾನೀಗ ಈ ಕಲ್ಲಂಗಡಿ ಹಣ್ಣನ್ನೇ ಬಿಡಿಸ್ತೀನಿ.
ChuChu, ನೀನ್ ಮತ್ತೊಂದ್ಸಲ ಸುತ್ತಮುತ್ತ ನೋಡಿ ಬೇರೆ ಯಾವ್ದಾದ್ರೂ ಕುತೂಹಲವಾಗಿರೋದನ್ನ ಯೋಚಿಸಬಹುದಾ? ಕಮಾನ್, ಚೆನ್ನಾಗಿ ಯೋಚನೆ ಮಾಡಿ ನೋಡು. ನೀನ್ ಯಾವ್ದನ್ನ ಚೆನ್ನಾಗಿ ಬಿಡಿಸ್ಬೋದು ಅಂತ ನೋಡು. ನಿನಗದು ಸಿಕ್ಕೇ ಸಿಗತ್ತೆ.
ChuChu ಯೋಚನೆ ಮಾಡ್ತಾಳೆ ಹಾಗೂ ಸುಮಾರು ದುಂಡಾಕಾರದ ಚಿತ್ರಗಳನ್ನ ಆಯ್ಕೆ ಮಾಡ್ತಾಳೆ.
ಸೂರ್ಯ ದುಂಡಗಿದ್ದಾನೆ, ಚಂದ್ರ ಕೂಡ ದುಂಡಗಿದ್ದಾನೆ, ಕೇಕ್ ಮತ್ತು ಪಿಜ್ಜಾ ಕೂಡ ದುಂಡಾಗಿವೆ. ಸ್ಕೂಲ್ ಬಸ್ಸಿನ ಮತ್ತು ಅಪ್ಪನ್ ಕಾರಿನ ಚಕ್ರಗಳು ಕೂಡ ದುಂಡಾಕಾರವಾಗಿವೆ. ಮಗುವಿನ ಮುದ್ದು ಮುಖ ಕೂಡ ದುಂಡಾಗಿದೆ. ನಾನ್ ಆಟ ಆಡೋ ಬಲೂನ್ ಹಾಗೂ ನನ್ ಇಷ್ಟವಾದ ಐಸ್ ಕ್ರೀಮ್ ಸ್ಕೂಪ್ ಕೂಡ ದುಂಡಾಕಾರವಾಗಿವೆ.
ಚಿತ್ರಕಲೆ ಸ್ಪರ್ಧೆಯಲ್ಲಿ ಇವುಗಳಲ್ಲೇ ಯಾವ್ದಾದ್ರೂ ಒಂದು ಚಿತ್ರನ ಬಿಡ್ಸೋಕೆ ಸಿದ್ಧವಾಗ್ತಾಳೆ. ಆಗ ChuChu ಅಮ್ಮ ಇನ್ನೊಂದು ಸಲಹೆನ ಕೊಡ್ತಾರೆ.
ChuChu, ನೀನು ದುಂಡಾಕಾರದ ಒಂದು ವಸ್ತುವಿನ ಚಿತ್ರ ಬಿಡಿಸೋ ಬದಲು ನೀನ್ಯಾಕೆ ಒಂದಕ್ಕಿಂತ ಹೆಚ್ಚು ದುಂಡಾಕಾರದ ವಸ್ತುಗಳಿರೋ ಚಿತ್ರನ ಬಿಡಿಸ್ಬಾರ್ದು?
ಹಾ, ಒಂದ್ ಚಿತ್ರದಲ್ಲಿ ಹಲವು ದುಂಡಾಕಾರಗಳ.
ಹೌದು ChuChu, ಹೇಳು. ನೀನು ದುಂಡಾಗಿರೋ ಕೇಕ್, ದುಂಡಾಗಿರೋ ಬಲೂನು, ದುಂಡಾಗಿರೋ ಪಿಜ್ಜಾ, ಮಗುವಿನ ಮುದ್ದು ದುಂಡು ಮುಖ ಮತ್ತೆ ದುಂಡಾಗಿರೋ ಐಸ್ ಕ್ರೀಮ್ ಸ್ಕೂಪ್ಗಳನ್ನ ಎಲ್ಲಿ ಒಟ್ಟಿಗೆ ನೋಡ್ತೀಯಾ?
ನಂಗ್ ಗೊತ್ತಾಯ್ತು, ಬರ್ತ್ಡೇ ಪಾರ್ಟಿಲಿ.
ಮಾರನೇ ದಿನ ChuChu ಚಿತ್ರಕಲೆ ಸ್ಪರ್ಧೆಯಲ್ಲಿ ಬರ್ತ್ಡೇ ಪಾರ್ಟಿಯಲ್ಲಿರೋ ದುಂಡಾಕಾರದ ದೃಶ್ಯನ ಊಹಿಸ್ಕೊಂಡು ಚಿತ್ರ ಬಿಡಿಸ್ತಾಳೆ.
ದುಂಡನೆ ಬಲೂನ್ಗಳು, ದುಂಡಾಗಿರೋ ಬರ್ತ್ಡೇ ಕೇಕು, ದುಂಡನೆ ಐಸ್ ಕ್ರೀಮ್ ಸ್ಕೂಪ್ಸ್, ದುಂಡನೆ ಸೈಕಲ್ ಚಕ್ರ, ಮಗುವಿನ ದುಂಡು ಮುಖ, ದುಂಡವಾಗಿರೋ ಬಿಸಿ ಪಿಜ್ಜಾ ಹಾಗೂ ಹೊಳೆಯುವ ದುಂಡಾಕಾರದ ಸೂರ್ಯ.
ಮಿಸ್ ಡೊರೋತಿ ಮತ್ತೆ ಜಡ್ಜಸ್ಗಳಿಗೆ ಚೂಚುವಿನ ಚಿತ್ರ ನೋಡಿ ತುಂಬಾ ಖುಷಿಯಾಗುತ್ತೆ.
ನೀವೆಲ್ಲರೂ ಕೂಡ ನಿಮ್ಗೆ ಇಷ್ಟ ಇರೋ ಆಕಾರದ ಮೇಲೇನೆ ಚಿತ್ರ ಬಿಡಿಸಿದ್ದೀರಿ ಹಾಗೂ ಅವೆಲ್ಲ ಕೂಡ ತುಂಬಾ ಚೆನ್ನಾಗಿ ಬಿಡಿಸಿದ್ದೀರಿ. ಆದ್ರೆ ChuChu ಎಲ್ಲಾ ದುಂಡಾಕಾರದ ವಸ್ತುಗಳನ್ನ ಅವಳ ಬರ್ತ್ಡೇ ಪಾರ್ಟಿ ಚಿತ್ರದಲ್ಲಿ ಹಾಕಿದಾಳೆ.
ಮಿಸ್ ಡೊರೋತಿ ಅವರು ವಿಜೇತರ ಹೆಸರನ್ನ ಹೇಳ್ತಾರೆ.
ಮಕ್ಕಳೇ, ನೀವೆಲ್ಲ ತುಂಬಾ ಚೆನ್ನಾಗಿ ಚಿತ್ರಗಳನ್ನ ಬಿಡಿಸಿದೀರ. ಆದ್ರೆ ChuChu ಮಾತ್ರ ತನ್ನೆಲ್ಲ ಕಲ್ಪನೆಗಳನ್ನ ಕಲೆ ಹಾಕಿ ಬರ್ತ್ಡೇ ಪಾರ್ಟಿಯಲ್ಲಿರೋ ದುಂಡು ಚಿತ್ರಗಳನ್ನೆಲ್ಲ ಬಿಡಿಸಿದಾಳೆ. ಅದಕ್ಕಾಗಿ ನಾವೆಲ್ಲರೂ ಸೇರಿ ಚೂಚುಗೆ ಈ ಬಹುಮಾನ ನೀಡ್ತಾ ಇದ್ದೀವಿ. Well done Chuchu.
Thank you.
ChuChu ಬಹುಮಾನದಲ್ಲಿ ಕೂಡ ದುಂಡಗಿನ ಚಾಕ್ಲೇಟ್ಗಳೇ ಇರ್ತವೆ.
ಅಮ್ಮ, ನಾನೀ ಬಹುಮಾನನ ನಿನ್ ಜೊತೆ ಹಂಚ್ಕೋತೀನಿ. ಯಾಕಂದ್ರೆ ನಿನ್ ಸಹಾಯದಿಂದಾನೇ ನನ್ ಕಲ್ಪನೆನ ಚಿತ್ರವಾಗಿ ಬದಲಾಯಿಸಕ್ಕಾಗಿದ್ದು.
ತನ್ನ ಕಲ್ಪನೆಯ ಚಿತ್ರ ಬಿಡ್ಸೋಕೆ ನೆರವಾದ ಅಮ್ಮಂಗೆ ChuChu ಧನ್ಯವಾದ ಹೇಳ್ತಾಳೆ ಹಾಗೂ ತನಗೆ ಸಿಕ್ಕ ಚಾಕ್ಲೇಟನ್ನ ಅಮ್ಮನ್ ಜೊತೆ ಖುಷಿಯಿಂದ ಹಂಚ್ಕೋತಾಳೆ. ChuChu ಎಲ್ಲಾದ್ರಲ್ಲೂ ತುಂಬಾ ಚುರುಕಾಗಿದ್ದ ಹುಡುಗಿ.
ಹಾಗೆ ಎಲ್ಲಾ ಸ್ಪರ್ಧೆಗಳಲ್ಲೂ ಮೊದಲನೇ ಸ್ಥಾನನೇ ಗೆಲ್ತಿದ್ಲು.
ಹಾಗೂ ಮೊದಲನೇ ಬಹುಮಾನ ಹೋಗ್ತಾ ಇದೆ ಚೂಚುಗೆ.
ಹುರೇ!
ಒಂದಿನ ಚೂಚೂನ ಟೀಚರ್ ಮಿಸ್ ಡೊರೋತಿ ಅವರು ತರಗತಿಲಿ ಪೇಂಟಿಂಗ್ ಕಾಂಪಿಟೇಷನ್ನ ಏರ್ಪಡಿಸ್ತಾರೆ.
ಮಕ್ಳೇ, ನಾಳೆ ನಮ್ ಸ್ಕೂಲಲ್ಲಿ ಒಂದು ಪೇಂಟಿಂಗ್ ಕಾಂಪಿಟೇಷನ್ ಇಡ್ತಾ ಇದೀವಿ. ಗೆದ್ದವ್ರಿಗೆ ಬಹುಮಾನ ಇರತ್ತೆ.
ಚೂಚೂಗಂತೂ ಪೇಂಟಿಂಗ್ ಕಾಂಪಿಟೇಷನ್ ಬಗ್ಗೆ ತುಂಬಾ ಕುತೂಹಲ ಇತ್ತು. ಹಾಗೆ ನಾನೇ ಗೆಲ್ತೀನಿ ಅನ್ನೋ ಭರವಸೆ ಕೂಡ ಇತ್ತು.
ನಾನ್ ಪೇಂಟಿಂಗ್ ಅಲ್ಲಿ ತುಂಬಾ ಚುರುಕಾಗಿದ್ದೀನಿ. ನಾಳೆ ನಾನು ಒಳ್ಳೆ ಪೇಂಟಿಂಗ್ನ ಬಿಡಿಸ್ತೀನಿ ಹಾಗೂ ನಾನೇ ಬಹುಮಾನ ಗೆಲ್ತೀನಿ.
ಮಾರನೇ ದಿನ ಪೇಂಟ್ ಮಾಡಕ್ಕೆ ಎಲ್ಲಾ ಮಕ್ಕಳು ಬೇಕಾದ ಉಪಕರಣಗಳನ್ನ ತಂದಿದ್ರು. ಮಿಸ್ ಡೊರೋತಿ ಅವರು ಎಲ್ಲಾ ಮಕ್ಕಳಿಗೂ ಖಾಲಿ ಹಾಳೆನ ಕೊಟ್ರು.
ಮಕ್ಕಳೇ, ನೀವೆಲ್ಲ ಈಗ ಒಂದು ಕಾಡಿನ ಚಿತ್ರ ಬಿಡಿಸ್ಬೇಕು. ಮುಗ್ದಿದ ತಕ್ಷಣ ಜಡ್ಜಸ್ ನಿಮ್ ಚಿತ್ರಗಳನ್ನ ನೋಡಿ ಯಾರಿಗೆ ಬಹುಮಾನ ನೀಡ್ಬೇಕು ಅಂತ ತೀರ್ಮಾನ ಮಾಡ್ತಾರೆ.
ChuChu ಮತ್ತೆ ಎಲ್ಲಾ ಸ್ನೇಹಿತರು ಕಾಡಿನ ಚಿತ್ರ ಬಿಡ್ಸೋಕೆ ಶುರು ಮಾಡ್ತಾರೆ. ಚಿತ್ರ ಬಿಡಿಸಿ ಮುಗಿಸಿದ ಚೂಚೂಗೆ ತನ್ನ ಪೇಂಟಿಂಗ್ ಬಗ್ಗೆ ತುಂಬಾ ನಂಬಿಕೆ ಇರುತ್ತೆ.
ನನ್ ಕಾಡಿನ ಚಿತ್ರ ತುಂಬಾ ಚೆನ್ನಾಗಿದೆ. ನಂಗ್ ಗೊತ್ತು ನಾನೇ ಬಹುಮಾನ ಗೆಲ್ತೀನಿ ಅಂತ.
ChuChu ಹಾಗೆ ಬೇರೆ ಎಲ್ಲಾ ಮಕ್ಕಳು ತಾವು ಬಿಡಿಸಿದ ಚಿತ್ರಗಳನ್ನ ಮಿಸ್ ಡೊರೋತಿಗೆ ಕೊಡ್ತಾರೆ. ಮಿಸ್ ಡೊರೋತಿ ಆ ಎಲ್ಲಾ ಚಿತ್ರಗಳನ್ನ ಗೋಡೆಗೆ ನೇತ್ ಹಾಕ್ತಾರೆ. ಅಲ್ಲಿ ಜಡ್ಜಸ್ ಎಲ್ಲಾ ಚಿತ್ರಗಳನ್ನ ಆಳವಾಗಿ ಗಮನಿಸ್ತಾ ಇದ್ದಾರೆ. ಸ್ವಲ್ಪ ಸಮಯದ ನಂತರ ಜಡ್ಜಸ್ ವಿಜೇತರ ಹೆಸರನ್ನ ಹೇಳ್ತಾರೆ.
ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಹೋಗ್ತಾ ಇದೆ ಚೀಕಾಗೆ.
ಹುರ್ರೇ!
ಹಾ?
ಚೂಚೂಗೆ ತುಂಬಾ ಬೇಜಾರಾಗುತ್ತೆ.
ನನ್ ಚಿತ್ರ ತುಂಬಾ ಚೆನ್ನಾಗಿತ್ತು, ಆದ್ರೆ ನಂಗೆ ಗೊತ್ತಿಲ್ಲ ಯಾಕೆ ನಂಗೆ ಬಹುಮಾನ ಸಿಗ್ಲಿಲ್ಲ ಅಂತ.
ChuChu ಮಿಸ್ ಡೊರೋತಿ ಹತ್ರ ಹೋಗ್ತಾಳೆ.
ನಂಗೆ ಯಾಕೆ ಬಹುಮಾನ ಸಿಗ್ಲಿಲ್ಲ ಮಿಸ್ ಡೋರತಿ? ನನ್ ಚಿತ್ರ ಚೆನ್ನಾಗಿರ್ಲಿಲ್ವಾ?
ಮಿಸ್ ಡೊರೋತಿ ಅವರು ChuChu ಭಾವನೆನ ಅರ್ಥ ಮಾಡ್ಕೋತಾರೆ ಹಾಗೂ ಅವಳಿಗೆ ಬೇರೆಯವರ ಚಿತ್ರಗಳನ್ನ ತೋರ್ಸಕ್ಕೆ ಕರ್ಕೊಂಡ್ ಹೋಗ್ತಾರೆ.
ChuChu, ನಿನ್ ಚಿತ್ರ ತುಂಬಾ ಚೆನ್ನಾಗಿತ್ತು, ಆದ್ರೆ ನಿಂಗೆ ಬೇರೆ ಮಕ್ಕಳ ಚಿತ್ರಗಳನ್ನ ತೋರಿಸ್ತೀನಿ.
ಮಿಸ್ ಡೊರೋತಿ ಅವರು ಚೂಚೂಗೆ ಬೇರೆ ಮಕ್ಕಳು ಬಿಡಿಸಿದ ಚಿತ್ರಗಳನ್ನ ತೋರಿಸ್ತಾರೆ ಹಾಗೂ ಚೂಚೂಗೆ ಅವೆಲ್ಲ ತುಂಬಾ ಸುಂದರವಾಗಿ ಕಾಣಿಸ್ತವೆ.
ಹಾ, ಈ ಎಲ್ಲ ಚಿತ್ರಗಳು ತುಂಬಾ ಚೆನ್ನಾಗಿವೆ.
ಮಿಸ್ ಡೊರೋತಿ ಅವರು ಆಗ ಚೂಚೂಗೆ ಚೀಕಾನ ಚಿತ್ರ ತೋರಿಸ್ತಾರೆ.
ChuChu, ನೋಡಿಲ್ಲಿ ಚೀಕಾನ ಚಿತ್ರ.
ವಾವ್ ಮಿಸ್ ಡೋರತಿ, ಚೀಕನ ಚಿತ್ರ ಅಂತೂ ತುಂಬಾ ಚೆನ್ನಾಗಿದೆ.
ಹೌದು ChuChu, ಜಡ್ಜಸ್ ಕೂಡ ಇದನ್ನೇ ಇಷ್ಟಪಟ್ರು. ಆದ್ರೆ ಇಲ್ಲಿ ಅವರು ಒಂದೇ ಬಹುಮಾನ ಕೊಡೋಕೆ ಆಗೋದ್ರಿಂದ ಅವರು ಈ ಚಿತ್ರಕ್ಕೆ ಬಹುಮಾನ ಕೊಟ್ಟಿದ್ದಾರೆ.
ಓ
ChuChu, ನಾವಿಲ್ ಯಾವಾಗ್ಲೂ ಏನ್ ನೆನ್ಪಿಟ್ಕೋಬೇಕು ಅಂದ್ರೆ, ನಾವ್ ಸುಮಾರು ವಿಷಯಗಳಲ್ಲಿ ಮುಂದಿರ್ತೀವಿ, ಆದ್ರೆ ನಮಗಿಂತ ಮುಂದೆ ಇರೋರು ಕೂಡ ಇರ್ತಾರೆ ತಾನೆ. ನಮಗಿಂತ ತುಂಬಾ ಚುರುಕಾಗಿರೋರು ಕೂಡ ಇರ್ತಾರೆ. ಹಾಗಾಗಿ ನಾವೇ ಎಲ್ಲಾ ಸಮಯದಲ್ಲೂ ಗೆಲ್ಲೋಕೆ ಸ್ವಲ್ಪ ಕಷ್ಟ.
ನಂಗೀಗ ಅರ್ಥ ಆಯ್ತು ಮಿಸ್ ಡೋರತಿ.
ಹೌದು ChuChu, ಆದ್ರೆ ಇನ್ನೊಂದ್ ನೆನ್ಪಿಟ್ಕೋ, ನಿನ್ ಪ್ರಯತ್ನ ಮಾತ್ರ ಯಾವತ್ತೂ ಕೈ ಬಿಡ್ಬಾರ್ದು. ನೀನ್ ಯಾವಾಗ್ಲೂ ಅಭ್ಯಾಸ ಮಾಡ್ತಾನೇ ಇರ್ಬೇಕು. ಇದ್ರಿಂದ ನೀನು ನಿನ್ ಗುರಿನ ತಲುಪಬಹುದು.
ChuChu ತಾನು ಸೋತಿದ್ದಕ್ಕೆ ಬೇಜಾರ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ತಾಳೆ ಹಾಗೂ ಮುಂದಿನ ಸ್ಪರ್ಧೆಗಳಲ್ಲಿ ಬಹುಮಾನ ಗೆಲ್ಲೋಕೆ ಕಠಿಣ ಅಭ್ಯಾಸ ಮಾಡೋದಕ್ಕೆ ನಿರ್ಧರಿಸ್ತಾಳೆ.